ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬನ್ನಿ ಫ್ರೆಂಡ್ಸ್, ಶಾರದೆ ಸೀರಿಯಲ್ನ ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಬರೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ವೀಡಿಯೋ ನೋಡ್ತಾ ಇದ್ದೀರಾ ಫ್ರೆಂಡ್ಸ್, ಅವರೆಲ್ಲ ಪ್ಲೀಸ್ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಫಾಲೋ ಮಾಡೋದನ್ನು ಮರಿಬೇಡಿ. ಬನ್ನಿ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ಮೊದಲಿಗೆ ಇಲ್ಲಿ ಶಾರದಾ ದೀಪನ ಇಟ್ಕೊಂಡು ದೇವ್ರ ಹತ್ರ ಬೇಡ್ತಾ ಇರ್ತಾಳೆ, ಭಕ್ತಿಯಿಂದ ಕೇಳ್ತಾ ಇರ್ತಾಳೆ, ನನ್ನ ಜೀವನ ಹೇಗಾದರೂ ಇರಲಿ, ಆದರೆ ಸಿದ್ಧಾರ್ಥ್ ಸರ್ ಲೈಫಲ್ಲಿ ಯಾವುದೇ ರೀತಿ ತೊಂದರೆ ಆಗಬಾರ್ದು, ಅದಕ್ಕೋಸ್ಕರ ನಾನು ಏನು ಬೇಕಾದರೂ ಮಾಡ್ತೀನಿ, ಅದಕ್ಕೋಸ್ಕರ ನಾನು ಈ ಪೂಜೆನ ಮಾಡ್ತಾ ಇರೋದು. ಹಾಗೆ ಮನೇಲಿ ನಗುನೇ ಕಳ್ಕೊಬಿಟ್ಟಿದ್ದಾರೆ, ಮತ್ತೆ ವಾಪಸ್ ಆ ನಗು ಬರೋಕ್ಕೋಸ್ಕರ ಏನು ಬೇಕಾದರೂ ತ್ಯಾಗ ಮಾಡ್ತೀನಿ, ಭಗವಂತ ಒಳ್ಳೇದು ಮಾಡು ಅಂತ ದೀಪನ ಇಟ್ಟು ಹಾಗೆ ಪ್ರದಕ್ಷಿಣೆ ಬರೋಕ್ಕೆ ಅಂತ ಭಕ್ತಿಯಿಂದ ಕಣ್ಮುಚ್ಕೊಂಡು ಪ್ರದಕ್ಷಿಣೆ ಮಾಡ್ತಾ ಇರ್ತಾಳೆ. ಹಾಗೆ ಅವಳಿಂದೆ ದೀಪು ಮತ್ತು ಸಿದ್ದು ಇಬ್ಬರು ಸಹ ಹೋಗ್ತಾ ಇರಬೇಕಾದ್ರೆ ಶಾರದಾ ಕಣ್ಮುಚ್ಕೊಂಡು ಹಾಗೆ ಹೋಗ್ತಾ ಇರಬೇಕಾದ್ರೆ ಕೆಳಗಡೆ ಚುಪ್ಪಿನ ಚೂರುಗಳೆಲ್ಲ ಬಿದ್ದಿರ್ತವೆ. ಇನ್ನೇನು ಶಾರದಾ ತುಣಿಬೇಕು ಅಷ್ಟೊತ್ತಿಗೆ ಸಿದ್ದು ಯೋಚನೆ ಮಾಡ್ತಾ ಇರ್ತಾನೆ, ಅವರೇನಾದರೂ ಚುಪ್ಪನ್ನ ತುಣಿದ್ಬಿಟ್ರೆ ವ್ರತ ಎಲ್ಲ ಭಂಗ ಆಗುತ್ತೆ ಅಂತ ಸಡನ್ನಾಗಿ ಓಡ್ ಬಂದು ಕೈನ ಅಡ್ಡ ಇಟ್ಟಾಗ ಶಾರದಾ ಕಣ್ಣು ಮುಚ್ಕೊಂಡು ಬಂದು ಸಿದ್ದು ಕೈನ ತುಣಿದಾಗ ಸೌಂಡ್ ಮಾಡಿದ ತಕ್ಷಣ ಅವಳಿಗೆ ಆಶ್ಚರ್ಯ ಆಗ್ತಿರುತ್ತೆ. ಹಿಂತಿರುಗಿ ನೋಡಿದಾಗ ಸಿದ್ದು ನೋಡಿ ಶಾಕ್ ಆಗ್ತಿರ್ಬೇಕಾದ್ರೆ ಸಿದ್ದು ಮತ್ತೆ ಎಲ್ಲಿ ಮಾತಾಡ್ಬಿಡ್ತಾಳೆ ಅಂತ ಅಂದ್ಬಿಟ್ಟು, ಮಾತಾಡಬೇಡಿ ಆಯಿತಾ, ನಿಮ್ಮ ವ್ರತ ಭಂಗ ಆಗುತ್ತೆ, ದಯವಿಟ್ಟು ಮಾತಾಡ್ದೇ ಮೌನಾಚರಣೆ ಮಾಡಿಕೊಂಡು ಪೂಜೆನ ಭಕ್ತಿಯಿಂದ ಮಾಡಬೇಕು ಅಂತ ಪುರೋಹಿತರು ಹೇಳಿದ್ರಲ್ವಾ, ನನಗೇನೂ ಆಗಿಲ್ಲ, ತಲೆ ಕೆಡಿಸ್ಕೋಬೇಡಿ, ನಿಮ್ಮ ಮನಸ್ಸಲ್ಲಿ ಏನಿದೆ ಅದೆಲ್ಲ ನೆರವೇರಬೇಕು ಶಾರದಾ ಅವರೇ, ಪ್ಲೀಸ್ ನಿಮ್ಮ ವ್ರತನ ಕಂಟಿನ್ಯೂ ಮಾಡಿ ಅಂತ ಅಂದಾಗ ಹಾಗೆ ವಿಧಿ ಇಲ್ದಲೆ ಮತ್ತೆ ಕೈನ ನೋಡೋಕ್ಕೆ ತುಂಬ ಟ್ರೈ ಮಾಡ್ತಿರ್ಬೇಕಾದ್ರೆ ಸಿದ್ದು ತೋರಿಸ್ದೆ ಹೇಳ್ತಿರ್ಬೇಕಾದ್ರೆ ಹಾಗೆ ವ್ರತ ಮಾಡ್ಕೊಂಡು ಹೋಗ್ತಾ ಇರ್ತಾಳೆ. ಇನ್ನೊಂದು ಕಡೆ ದೀಪು ಸಿದ್ದು ಕೈನ ನೋಡಿ ತುಂಬ ಅಂದರೆ ತುಂಬ ಬೇಜಾರು ಮಾಡ್ಕೊಂಡು, ಅಪ್ಪ ನಿಮ್ಮ ಕೈಗೆ ತುಂಬ ಪೆಟ್ಟಾಗಿದೆ, ಹಾಗೆ ರಕ್ತ ಬಂದಿದೆ ಅಂತ ಹೇಳ್ತಿರ್ಬೇಕಾದ್ರೆ, ಹಾಗೇನಿಲ್ಲ ಬಿಡು ಪುಟ್ಟ, ಇದೊಂದು ಸಣ್ಣ ಗಾಯ ನೋಡಿ, ಇಲ್ಲಿ ಚುಪ್ಪಿನ ಚೂರೆಲ್ಲ ಹಾಕ್ಬಿಟ್ಟಿದ್ದಾರೆ, ಬೇರೆಯವರು ವ್ರತ ಮಾಡಬೇಕಾದ್ರೆ ತೊಂದರೆ ಆಗುತ್ತೆ, ಬಾ ಇದನ್ನೆಲ್ಲ ತೆಗಿಯೋಣ ಅಂತ ಅಂದಾಗ ದೀಪು ಮತ್ತು ಈ ಕಡೆ ಸಿದ್ದು ಇಬ್ಬರೂ ಸಹ ಕಾಯ್ಚೂರು ಹಾಗೆ ಚುಪ್ಪು ಪ್ರತಿಯೊಂದನ್ನು ತೆಗೆದು ಎಸಿತಾ ಇರ್ತಾರೆ. ಹಾಗೆ ಮತ್ತೆ ದೀಪು ಸಿದ್ದು ಕೈನ ಹಿಡ್ಕೊಂಡು ಉಫ್ ಉಫ್ ಅಂತ ಮಾಡ್ತಾ, ಅಪ್ಪ ನಿನಗೆ ತುಂಬ ನೋವಾಗ್ತಿದೆಯಪ್ಪ, ಸಾರಿ ಅಪ್ಪ ಅಂತ ಹೇಳ್ತಾ ಇರಬೇಕಾದ್ರೆ ಅಷ್ಟೊತ್ತಿಗೆ ಪೂಜೆ ಎಲ್ಲ ಮುಗಿಸ್ಕೊಂಡು ಶಾರದಾ ಬರ್ತಾಳೆ. ಸಡನ್ನಾಗಿ ಸಿದ್ದು ಕೈಲಿ ರಕ್ತ ನೋಡಿ ಅವಳಿಗೆ ತುಂಬ ಟೆನ್ಷನ್ ಆಗ್ತಿರುತ್ತೆ. ಏನು ಸರ್ ನಿಮ್ಮ ಕೈಲಿ ರಕ್ತ ಬರ್ತಿದೆ ಅಂತ ಅನ್ಬೇಕಾದ್ರೆ ಶಾರದಾ ಅವರದ್ದೇನೂ ಇಲ್ಲ ಬಿಡಿ ಅಂತ ಅಂದಾಗ, ನಿಮಗೆ ಸ್ವಲ್ಪನೂ ಗೊತ್ತಾಗಲ್ಲ, ನೀವು ಹಾಗೆ ಹೇಳಿದರೆ ನಾನು ಕೇಳಿಸ್ಕೊತಿದ್ನೆ ಅಲ್ವಾ, ನನ್ನ ಪಾಡಿಗೆ ನಾನು ಕಣ್ಣು ಬಿಟ್ಟು ಮುಚ್ಕೊಂಡು ಹೋಗ್ತಾ ಇದ್ದೆ, ನೀವು ಕೂಗಿದ್ರೆ ನಾನು ಕಣ್ಣು ಬಿಟ್ಕೊಂಡು ಹೋಗ್ತಾ ಇದ್ದೆ, ನನ್ನ ಮಾತೇ ಕೇಳಲ್ಲ, ಇರಿ ನಾನು ಅರಿಶಿನ ತೊಗೊಬರ್ತೀನಿ ಅಂತ ಓಡೋಗ್ತಾ ಇರ್ತಾಳೆ. ಇನ್ನೊಂದು ಕಡೆ ಸಿದ್ದು ಮತ್ತು ದೀಪು ಇಬ್ಬರು ನಗಾಡ್ತಾ ಇರ್ತಾರೆ. ನಿಮ್ಮಮ್ಮ ಯಾವಾಗಲೂ ಅಷ್ಟೇ ನನ್ನ ಮಾತು ಕೇಳಲ್ಲ ಬಿಡು, ಏನು ಮಾಡೋಣ ಅಂತ ಅಂದಾಗ, ಅಮ್ಮ ಹಾಗೆ ಬಿಡು ಫ್ರೆಂಡ್, ಯಾವಾಗಲೂ ಮಾತೇ ಕೇಳಲ್ಲ ಅಂತ ಇಬ್ಬರು ನಗಾಡ್ತಿರ್ಬೇಕಾದ್ರೆ ಶಾರದಾ ಅರ್ಶಿನ ತಗೊಬರ್ತಾಳೆ. ಈ ಕಡೆ ಅರ್ಶಿನ ತಗೊಂಡು ಸಿದ್ದು ಕೈಗೆ ಹಚ್ಚಕ್ಕೆ ಅಂತ ಹೋಗ್ತಾ ಇರಬೇಕಾದ್ರೆ ಸಿದ್ದು ಹೇಳ್ತಾ ಇರ್ತಾನೆ, ನೋಡಿ ಶಾರದವ್ರೆ, ನಾನು ಆವಾಗಲೇ ಹೇಳ್ತಿದ್ನಲ್ವಾ ನಿಮ್ಮನ್ನ ರಾಣಿ ಥರ ನೋಡ್ಕೋತೀನಿ ಅಂತ ಅಂತ ಅಂದಾಗ ಈ ಕಡೆ ಶಾರದನಿಗೆ ತುಂಬ ಬೇಜಾರಾಗ್ತಿರುತ್ತೆ, ಹಾಗೆ ಜೊತೆಗೆ ಕೋಪನೂ ಬರ್ತಾ ಇರುತ್ತೆ. ಅರ್ಶಿನ ಹಚ್ಬೇಕು ಅಂತ ಕೈ ಇಟ್ಕೊಂಡ ತಕ್ಷಣ ಕೈನ ಬಿಟ್ಬಿಟ್ಟು ಹಾಗೆ ನಿಂತ್ಕೋತಾಳೆ. ಈ ಸಿದ್ದು ಹೃದಯಕ್ಕೆ ಯಾರಾದರೂ ಹತ್ರ ಆದರೆ ಅವರಿಗೆ ಅವರೇ ಜೀವ ಆಗಿರ್ತಾರೆ ಅಂತ ಹೇಳ್ಬೇಕಾದ್ರೆ ಅವ್ನ ಮಾತನ್ನ ಕೇಳ್ಕೊಂಡು ತುಂಬ ಬೇಜಾರಿಂದ ನೋಡ್ತಾ ಇರ್ತಾಳೆ. ಹಾಗೆ ಮತ್ತೆ ಸಿದ್ದು ಹೇಳ್ತಾನೆ, ನಿಮಗಾಗಲಿ ಹಾಗೆ ದೀಪಗಾಗಲಿ ಸ್ವಲ್ಪ ತೊಂದರೆ ಆಗಲಿ ಅಥವಾ ಸ್ವಲ್ಪ ನೋವಾದರೂ ನನ್ನ ಕೈಲಿ ತಡ್ಕೊಳ್ಳೋ ಶಕ್ತಿ ಇಲ್ಲ ಶಾರದವ್ರೆ ಅಂತ ಅಂದಾಗ ಏನು ಮಾತಾಡದೆ ಬೇಜಾರದಿಂದ ಸಿದ್ದು ಮುಖ ನೋಡಿಕೊಂಡು ಹಾಗೆ ಅರ್ಶಿನ ಹಚ್ಚುತ್ತಾ ಇರ್ತಾಳೆ. ಅಮ್ಮ ಅಂತ ಸಿದ್ದು ಕಿರ್ಚಿದ ತಕ್ಷಣ ನೋವಾಯ್ತಾ, ಸಾರಿ ಸರ್ ಸಾರಿ ಅಂತ ಅನ್ಬೇಕಾದ್ರೆ ಏನಿಲ್ಲ ಸುಮ್ಮನೆ ತಮಾಷೆ ಮಾಡಿದೆ ಅಂತ ಹೇಳ್ತಾ ಇರ್ತಾನೆ. ಹಾಗೆ ಶಾರದಾ ಕೋಪ ಮಾಡ್ಕೊಂಡು ಈ ಕಡೆ ದೂರ ಬಂದು ಸ್ವಲ್ಪ ದೂರ ಬಂದು ನಿಂತ್ಕೊಂಡಾಗ ಇವರಿಬ್ಬರು ನಗಾಡ್ತಾ ಇರ್ತಾರೆ. ಹಾಗೆ ಮತ್ತೆ ದೀಪು ಇನ್ನೊಂದು ಕಡೆ ಸಿದ್ದು ಕೈ ನೋಡ್ಬಿಟ್ಟು, ಅಪ್ಪ ನಿನ್ಗೆ ಎಲ್ಲ ವಾಸಿ ಆಗ್ತಿದೆ ನೋಡು ಅಂತ ಅಂದ್ಬಿಟ್ಟು ಅಮ್ಮ ದೊಡ್ಡ ಡಾಕ್ಟರೇ ಆಗ್ಬಿಟ್ಲು ಅಂತ ಹೇಳ್ತಾ ಇರ್ಬೇಕಾದ್ರೆ ಸಿದ್ದು ಹೇಳ್ತಾ ಇರ್ತಾನೆ, ನಿಮ್ಮಮ್ಮ ಬರೀ ಡಾಕ್ಟರ್ ಅಲ್ಲ, ಕೆಲವೊಂದ್ಸಲ ಕೆಲವ್ರ ಮನಸ್ಸಿಗೆ ಧೈರ್ಯ ತುಂಬೋ ಶಕ್ತಿನೂ ಸಹ ಆಗಿರ್ತಾಳೆ, ಅದಕ್ಕಿಂತ ದೊಡ್ಡವಳು ಅಂತ ಹೇಳ್ತಿರ್ಬೇಕಾದ್ರೆ ಶಾರದಾ ಏನು ಮಾತಾಡದೆ ಸಿದ್ದು ಮುಖನ ನೋಡ್ಕೊಂಡು ಹಾಗೆ ಬೇಜಾರಿಂದ ಹೊರಟೋಗ್ತಿರ್ಬೇಕಾದ್ರೆ, ಹೋಗಿ ಅಪ್ಪ ನೀವೇನು ಮಾತಾಡೋದು ಒಂದೊಂದ್ಸಲ ನನಗೆ ಅರ್ಥನೇ ಆಗಲ್ಲ, ದಡ್ಡಿ ಥರ ಆಗ್ಬಿಡ್ತೀನಿ ಅಂತ ಅಂದಾಗ ನೀನು ತಲೆ ಕೆಡಿಸ್ಕೋಬೇಡ, ಒಂದೊಂದ್ಸಲ ದಡ್ಡ ದಡ್ಡರಾಗಿರೋದೇ ತುಂಬಾ ಒಳ್ಳೇದು, ಬಾ ಹೋಗೋಣ ಅಂತ ಸಿದ್ದು ದೀಪು ಕರ್ಕೊಂಡು ಹೋಗ್ತಾ ಇರ್ತಾನೆ. ಹಾಗೆ ಒಂದು ಕಡೆ ಜ್ಯೋತಿಕಾ ತುಂಬ ಚೆನ್ನಾಗಿ ರೆಡಿಯಾಗಿ ಮಿರರ್ ಮುಂದೆ ನಿಂತ್ಕೊಂಡು ಹೇಳ್ತಾ ಇರ್ತಾಳೆ, ಚೋ ನೀನು ಎಷ್ಟು ಚೆನ್ನಾಗಿದೆಯಾ, ನೀನು ನೋಡೋಕೆ ಎರಡು ಕಣ್ಣು ಸಾಲದು, ಯಾವ ಮನ್ಮಥನಾದರೂ ಸಹ ನಿನ್ನ ನೋಡಿದರೆ ಫಿದಾಗ್ಬಿಡ್ತಾನೆ, ಏಕೆಂದರೆ ನಿನ್ನ ಕಣ್ಣು ಹಾಗೆ ನಿನ್ನ ತುಟಿ ತುಂಬ ಅಂದರೆ ತುಂಬ ಚೆನ್ನಾಗಿದೆ, ಯಾವ ಮಾಡೆಲ್ಗಿಂತಲೂ ಕಮ್ಮಿ ಇಲ್ಲ, ಏಕೆಂದರೆ ನಾನೇ ಒಂದು ದೊಡ್ಡ ಮಾಡಲ್ಲು, ಅಷ್ಟು ಪರ್ಸ್ನಾಲಿಟಿ ಹೈಟು ನನ್ನಲ್ಲಿದೆ, ಆದರೆ ಶಾರದನ್ಗೂ ನನಗೂ ಏನು ಕಂಪ್ಯಾರಿಸಮು, ಏನು ಮಾಡಿದ್ರು ಮ್ಯಾಚೇ ಆಗಲ್ವಲ್ಲಪ್ಪ ಅಂತ ಹೇಳ್ಕೊತಾ ಇರ್ತಾಳೆ. ಹಾಗೆ ಜ್ಯೋತಿಕಾ ತುಂಬ ಬ್ಯೂಟಿ ಕಾನ್ಷಿಯಸ್ ಇರೋಳು, ನಾನು ನೋಡಿಯವರೆಲ್ಲ ಕಲ್ತ್ಕೋಬೇಕು ಅಂಥದ್ರಲ್ಲಿ ಆ ಸಿದ್ದು ನನ್ನನ್ನು ರಿಜೆಕ್ಟ್ ಮಾಡಿದ್ನಲ್ಲ, ಅವಳ ಕೊರಳಿಗೆ ತಾಳಿ ಕಟ್ಟಿದ್ನ, ಈ ಆಸ್ತಿಗೆಲ್ಲ ನಾನೇ ಒಡ್ತೀನಿ, ನನ್ನವಳನ್ನೇ ಬಿಟ್ಬಿಟ್ನಲ್ಲ, ನನ್ನಂಥ ಹುಡುಗಿನೇ ಬಿಟ್ಬಿಟ್ನಲ್ಲ, ಏನಾಗಿದೆ ಇವನಿಗೆ ಅಂತ ಬೈಕೋತಿರ್ಬೇಕಾದ್ರೆ ಅಷ್ಟೊತ್ತಿಗೆ ಪಾರಿಜಾತ ಬರ್ತಾಳೆ. ಪಾರಿಜಾತನ ನೋಡ್ಬಿಟ್ಟು, ಗ್ರಾನಿ ನನಗೂ ಶಾರದನಿಗೂ ಏನು ಡಿಫ್ರೆನ್ಸ್ ಇದೆ, ನನ್ನಲ್ಲಿ ಇಷ್ಟೆಲ್ಲ ಇದೆ, ಅವಳಲ್ಲಿ ಏನಿದೆ, ಅಂಥವಳನ್ನ ನೋಡಿ ಅವನು ಮದುವೆ ಆದ್ನಲ್ಲ, ಏನು ಡಿಫ್ರೆನ್ಸ್ ಇದೆ ಹೇಳು ಅಂತ ಕೇಳ್ತಾ ಇದ್ರೆ ಪಾರಿಜಾತ ಮಾತ್ರ ತುಂಬ ಡಲ್ಲಾಗಿ ಕುತ್ಕೊಬಿಡ್ತಾಳೆ. ಎಷ್ಟು ಫೋರ್ಸ್ ಮಾಡಿ ಕೇಳಿದ್ರು ಸಹ ಈ ಕಡೆ ಏನು ಮಾತಾಡದೆ ಪಾರಿಜಾತ ಕೂತಿರ್ಬೇಕಾದ್ರೆ ಗ್ರಾನಿ ಏನಾಗಿದೆ ಮಾತಾಡಿ ಅಂತ ಕಿರುತ್ತಾ ಇರ್ತಾಳೆ. ನೀನು ಬರೀ ಹಳೆದನ್ನ ನೆನ್ಪು ಮಾಡ್ಕೊಂಡು ಕೂತ್ಕೋ, ಮನೇಲಿ ಏನಾಗ್ತಿದೆ ಅನ್ನೋದು ನಿನಗೇನು ಗೊತ್ತಾಗ್ತಿಲ್ಲ ಬಿಡು ಅಂತ ಹೇಳಬೇಕಾದ್ರೆ, ಹಾಗಾದ್ರೆ ನನ್ನ ಕಣ್ ತಪ್ಪಿಸಿ ಮನೇಲಿ ಏನೇನು ಮಾಡ್ತಿದ್ದಾರೆ ಅಂತ ಕೇಳ್ತಾ ಇರ್ತಾಳೆ. ಆ ಸಿದ್ದು ಅವನ ಜೀವನನ ಯಾವ ರೀತಿ ಬೇಕೋ ಆ ರೀತಿ ಬದಲಾಯಿಸ್ಕೋತಿದ್ದೇನೆ, ನಿನಗೆ ಗೊತ್ತಿಲ್ವಾ, ಏನು ಗೊತ್ತಾ ಮನೇಲಿ ಪೂಜೆ ಮಾಡ್ಬೇಕಂತ ಸಿದ್ದು ಕೇಳ್ದ, ಆದರೆ ಮನೆಯವ್ರು ಯಾರೂ ಒಪ್ಪಲಿಲ್ಲ, ನಿಮ್ಮ ತಾತ ಒಪ್ತಿದ್ಕೆ ಅವನು ನಮ್ಮ ಮನೆ ಪಕ್ಕದಲ್ಲಿರೋ ದೇವಸ್ಥಾನದಲ್ಲಿ ಸತ್ಯನಾರಾಯಣ ಪೂಜೆ ಮಾಡೋಕ್ಕೆ ಇಬ್ಬರು ಸಹ ಹೋಗಿದ್ದಾರೆ ಅಂತ ಅಂದಾಗ ಈ ಕಡೆ ಜೊತೆಗನಿಗೆ ತುಂಬ ಕೋಪ ಬರ್ತಿರುತ್ತೆ. ಹಾಗೆ ಶಾಕಿಂದ ನೀವೆಲ್ಲ ಏನು ಮಾಡ್ತಿದ್ರಿ, ಮನೆಯವರೆಲ್ಲ ತಡಿಲಿಲ್ವಾ ಅಂತ ಅಂದಾಗ ನಿಮ್ಮ ತಾತ ಒಪ್ಪಲಿಲ್ಲ ಅದಕ್ಕೋಸ್ಕರ ಪೂಜೆಗೆ ಹೋಗಿದ್ದಾನೆ ಅಂತ ಅಂದಾಗ ನೋ ಗ್ರಾನಿ ನೋ, ಇದಾಗಲೇಬಾರ್ದು ಅಂತ ಇರಬಾರ್ದನ್ನೆಲ್ಲ ಒಡೆದಾಕ್ತಾ ಇರ್ತಾಳೆ. ಸಮಾಧಾನ ಮಾಡ್ಕೊ ಅಂತ ಅಂದಾಗ ಹೇಗೆ ಸಮಾಧಾನ ಮಾಡ್ಕೊಳ್ಳಿ, ನನ್ನ ಸಿದ್ದು ಪಕ್ಕ ಕೆಲಸದವಳು ಕುತ್ಕೊಂಡು ಪೂಜೆ ಮಾಡೋದನ್ನು ನನ್ನ ಕೆಲಸ ಸಹಿಸೋಕ್ಕಾಗಲ್ಲ, ಈ ಮದುವೆ ಅಂತೂ ನನ್ನ ಕೈ ತಪ್ಪಿ ಹೋಯ್ತು, ಆದರೆ ಇನ್ನು ಮುಂದೆ ಯಾವುದೇ ಕಾರ್ಯ ಆಗಬೇಕು ಅಂತಂದರೆ ನನ್ನ ಕಣ್ ತಪ್ಪಿಸಿ ಯಾವುದನ್ನು ಸಹ ಇವರು ಮಾಡೋಕ್ಕಾಗಲ್ಲ, ನಾನಂತಿದ್ದು ಖಂಡಿತ ಒಪ್ಪಲ್ಲ, ಈ ಪೂಜೆನ ನಿಲ್ಸೇ ನಿಲ್ಲಿಸ್ತೀನಿ ಅಂತ ಕೂಗಾಡ್ತಾ ಇರ್ತಾಳೆ. ಟೆನ್ಷನ್ ಮಾಡ್ಕೊಂಡು ಹೊರಟು ಬರ್ತಾ ಇರ್ತಾರೆ. ಇನ್ನೊಂದು ಕಡೆ ಪೂಜೆಗೆ ಅಂತ ಮುರಳಿ ಬಂದಾಗ ಅವನನ್ನು ನೋಡಿ ಎಲ್ಲರೂ ಖುಷಿ ಪಡ್ತಾ ಇರ್ಬೇಕಾದ್ರೆ ಆರತಿ ಓಡೋಗಿ ಹಗ್ ಮಾಡ್ಕೊತಾಳೆ. ಅಪ್ಪ ನೀವಾದರೂ ಬಂದ್ರಲ್ಲ, ಇಲ್ಲ ಅಂತಂದರೆ ಅದಕ್ಕೆ ನಮ್ಮನ್ನು ರುಬ್ಬಿಡ್ತಿದ್ರು ಅಂತ ಹೇಳ್ತಿರ್ಬೇಕಾದ್ರೆ ಏನು ಮಾಡೋದಮ್ಮ, ಮಕ್ಕಳು ತಪ್ಪು ಮಾಡಿದ್ಮೇಲೆ ತಂದೆ ತಾಯಿ ಆದವರು ಕ್ಷಮಿಸ್ಬೇಕಲ್ವಾ, ಅದಕ್ಕೋಸ್ಕರ ನಾನು ಹಠ ಮಾಡಿದೆ ಇಲ್ಲಿಗೆ ಬಂದೆ ಅಂತ ಮುರಳಿ ಹೇಳ್ತಾ ಇದ್ರೆ ವೈದೇಹಿ ಇಷ್ಟು ಲೇಟಾಗಿ ಯಾಕೆ ಬಂದ್ರಿ ಅಂತ ಕೇಳ್ತಾ ಇರ್ತಾಳೆ. ಎಲ್ಲರ ಕಣ್ ತಪ್ಪಿಸಿ ಬರಬೇಕಲ್ಲ, ಅದಕ್ಕೋಸ್ಕರ ಬಂದೆ ಅಂತ ಹೇಳ್ತಾ ಇರ್ತಾನೆ. ಇನ್ನೊಂದು ಕಡೆ ಅವರಿಬ್ಬರನ್ನ ನೋಡಿ ಈ ಕಡೆ ಸಿದ್ದು ಖುಷಿ ಆಗ್ತಿದ್ರೆ ಶಾರದನಿಗೆ ತುಂಬ ಕೋಪ ಬರ್ತಾ ಇರುತ್ತೆ. ಇವರಿಬ್ಬರು ಬೇಕು ಅಂತಲೇ ಇಲ್ಲಿಗೆ ಬಂದರೆ ನನಗೆ ತುಂಬ ಚೆನ್ನಾಗಿ ಗೊತ್ತು, ವಿಮಲಮ್ಮನಿಗೆ ಇವರಿಬ್ಬರು ತುಂಬ ಮೋಸ ಮಾಡ್ತಿದ್ದಾರೆ, ಆದರೆ ಏನು ಮಾಡಲಿ, ನಾನೇ ತಪ್ಪಿಸ್ತತಿಯಾಗಿ ಇಲ್ಲಿ ಕೂತಿದ್ದೀನಿ, ನಾನೇನು ಹೇಳಿದ್ರು ಸಹ ವಿಮಲಮ್ಮನಿಗೆ ಅರ್ಥ ಆಗಲ್ಲ, ದಯವಿಟ್ಟು ನನ್ನ ಕ್ಷಮಿಸಿ ಅಂತ ಹೇಳ್ಕೊತಾ ಇರಬೇಕಾದ್ರೆ ಪುರೋಹಿತರು ಹೇಳ್ತಾ ಇರ್ತಾರೆ, ನೂತನ ಸಂಸಾರಕ್ಕೆ ಹೊಸ ದಂಪತಿಗಳು ಕಾಲಿಡ್ತಾ ಇದ್ದೀರಾ, ನೀವಿಬ್ಬರು ಒಳ್ಳೇದಾಗಲಿ, ಹಾಗೆ ನಿಮ್ಮ ವಂಶಾಭಿವೃದ್ಧಿ ಬೆಳೀಲಿ, ಎಲ್ಲರಿಗೂ ಆರೋಗ್ಯ ಆಯುಷ್ಯ ಕೊಡಲಿ ಅಂತ ಭಗವಂತನ ಹತ್ರ ಪ್ರಾರ್ಥನೆ ಮಾಡ್ಕೊಳ್ಳಿ ಅಂತ ಸಿದ್ದು ಮತ್ತು ಶಾರದನ್ಗೆ ಹೇಳ್ತಾ ಇರ್ತಾರೆ. ಹಾಗೆ ಗುರುಗಳ ಆಶೀರ್ವಾದ, ಹಾಗೆ ಹಿರಿಯರ ಆಶೀರ್ವಾದ, ದೇವಾನ್ ದೇವತೆಗಳ ಆಶೀರ್ವಾದ ಎಲ್ಲ ಸಿಗ್ಲಿ ಅಂತ ಸತ್ಯನಾರಾಯಣ ದೇವ್ರನ್ನ ಭಕ್ತಿಯಿಂದ ಪ್ರಾರ್ಥನೆ ಮಾಡ್ಕೊಳ್ಳಿ ಅಂತ ಹೇಳ್ತಿರ್ಬೇಕಾದ್ರೆ ಇವರಿಬ್ರು ಪ್ರಾರ್ಥನೆ ಮಾಡ್ತಾ ಇರ್ತಾರೆ. ಹಾಗೆ ಕಂಕಣ ಕಟ್ಟಿ ಹೆಣ್ಣು ಗಂಡು ಇಬ್ಬರು ಕಂಕಣ ಕಟ್ಕೊಳ್ಳಿ ಅಂತ ಅಂದಾಗ ಶಾರದಾ ಸಿದ್ದು ಕಟ್ತಾ ಇರ್ತಾನೆ. ಸಿದ್ದು ಶಾರದನಿಗೆ ಕಟ್ತಾ ಇರಬೇಕಾದ್ರೆ ಒಬ್ಬರು ಮುಖ ಒಬ್ಬರು ನೋಡ್ಕೋತಾ ಇರ್ತಾರೆ. ಹಾಗೆ ಕುಂಕುಮ ಇಡಿ ಅಂತ ಅಂದಾಗ ಶಾರದಾ ನಡೆಗೆ ಅರಿಶಿನ ಕುಂಕುಮ ಇಡ್ತಾನೆ. ಇವಳು ಸಹ ಕುಂಕುಮನ ಇಟ್ಟು ಹಾರನ ಬದಲು ಮಾಡ್ಕೊತಿರ್ಬೇಕಾದ್ರೆ ಅಷ್ಟೊತ್ತಿಗೆ ದೀಪು ಬಂದು ನನಗೂ ಕುಂಕುಮ ಇಡಿ ಅಪ್ಪ ಅಂತ ಕೇಳ್ತಾ ಇರ್ತಾಳೆ. ಆಗ ಪುರೋಹಿತರು ಹೇಳ್ತಾ ಇರ್ತಾರೆ, ಪೂಜೆ ಮಾಡಬೇಕಾದ್ರೆ ಮಧ್ಯಕ್ಕೆ ಯಾರೂ ಬರಬಾರ್ದು, ವಿಜ್ಞಾನ ಆಗುತ್ತೆ ಅಂತ ಹೇಳ್ತಾ ಇರಬೇಕಾದ್ರೆ ತುಂಬ ಬೇಜಾರಿಂದ ನೆನ್ಕೋತಾಳೆ. ನಾವು ಯಾವ ನಿರ್ವಿಘ್ನನೂ ಮಾಡಲ್ಲ, ಬೇಜಾರು ಮಾಡ್ಕೋಬೇಡಿ, ಮಧ್ಯೆ ಕೂತ್ಕೋಬೇಡ, ಈ ಕಡೆ ಬಂದು ಕೂತ್ಕೋ ಅಂತ ಅಂದಾಗ ದೀಪು ತುಂಬ ಖುಷಿಯಿಂದ ತನ್ನ ಅಪ್ಪನ ಪಕ್ಕದಲ್ಲಿ ಕೂತ್ಕೊಂಡು ಪೂಜೆ ಮಾಡ್ತಾ ಇರ್ತಾಳೆ. ಹಾಗೆ ಮತ್ತೆ ಗುರುಗಳು ಶಾರದಾ ಕೈಗೆ ಹಣ್ಣು ಹಾಗೆ ಸಿದ್ದು ಕೈಗೆ ಹೂ ಕೊಟ್ಟು ಭಕ್ತಿಯಿಂದ ಪ್ರಾರ್ಥನೆ ಮಾಡ್ಕೊಳ್ಳಿ, ನಿಮ್ಮ ನೂತನ ಸಂಬಂಧ ಸಂಬಂಧ ಅಚ್ಚುಕಟ್ಟಾಗಿ ನಡೆಯಲಿ, ಹಾಗೆ ಗುರಿಯರ ಆಶೀರ್ವಾದ ಎಲ್ಲದೂ ಸಹ ಸಿಗ್ಲಿ ಅಂತ ಬೇಡ್ಕೊಳ್ಳಿ ಅಂತ ಹೇಳ್ತಾ ಇರಬೇಕಾದ್ರೆ ಈ ಕಡೆ ಶಾರದಾ ಕಣ್ಣೀರು ಹಾಕೊಂಡು ತನ್ನ ಮನಸ್ಸಲ್ಲಿ ಕೊರಗ್ತಾ ಇರ್ತಾಳೆ. ದೇವ್ರೇ, ನಾನು ಈ ಪೂಜೆ ಮಾಡ್ತಿರೋದು ತಪ್ಪು ಅಂತ ನನಗೆ ತುಂಬ ಚೆನ್ನಾಗಿ ಗೊತ್ತು, ನನ್ನ ಜಾಗದಲ್ಲಿ ಜ್ಯೋತಿಕವ್ರು ಕೂತ್ಕೋಬೇಕಿತ್ತು, ಅವ್ರ ಸ್ಥಾನನ ನಾನು ಕಿತ್ಕೊಂಡಿದ್ದೀನಿ, ಆದರೆ ಏನು ಮಾಡಲಿ, ಸಿದ್ಧ ಸರ್ಗೆ ಯಾವುದೇ ರೀತಿ ತೊಂದರೆ ಆಗಬಾರ್ದು ಅಂತ ಬಂದಿದ್ದೀನಿ, ದಯವಿಟ್ಟು ನನ್ನ ಕ್ಷಮಿಸು ಭಗವಂತ ಅಂತ ಭಕ್ತಿಯಿಂದ ಪೂಜೆ ಮಾಡ್ತಾ ಇರ್ತಾಳೆ. ಹಾಗೆ ಇನ್ನೊಂದು ಕಡೆ ಜ್ಯೋತಿಕಾ ತುಂಬ ಅಂದರೆ ತುಂಬ ಕೋಪ ಮಾಡ್ಕೊಂಡು ಕಾರ್ಕಿನ ತಗೊಂಡು ಓಡಿ ಬರ್ತಾ ಇರಬೇಕಾದ್ರೆ, ಜ್ಯೋತಿಕಾ ಪ್ಲೀಸ್ ನಿಂತ್ಕೋ, ಗೋಲ್ಡಿ ಪ್ಲೀಸ್ ನಿಂತ್ಕೋ, ನನ್ನ ಮಾತು ಕೇಳು, ಲಾಸ್ಟ್ ಟೈಮ್ ಇದೇ ರೀತಿ ಫೋರ್ಸ್ ಮಾಡಿಕೊಂಡು ಕಾರ್ ಹೊಡ್ಕೊಂಡು ಹೋಗಿದ್ದಕ್ಕೆ ಏನಾಯಿತು ಅಂತ ನಿನಗೆ ಗೊತ್ತಲ್ವಾ ಅಂತ ಪಾರಿಜಾತ ಕೇಳ್ತಿರ್ಬೇಕಾದ್ರೆ, ಏನು ಬೇಕಾದರೂ ಆಗಲಿ ಗ್ರಾನಿ, ನಾನಂತೂ ಅವರಿಬ್ಬರನ್ನು ಸುಮ್ಮನೆ ಬಿಡಲ್ಲ ಅಂತ ಕೋಪ ಮಾಡ್ಕೊಂಡು ಹೊರಟು ಹೋಗ್ತಿರ್ಬೇಕಾದ್ರೆ ದಶರಥ ಸುಮಿತ್ರಾ ಬೇಗ ಬನ್ನಿ ಬೇಗ ಬನ್ನಿ ಅಂತ ಬಾಯಿ ಬಿಡ್ಕೋತಾ ಇರ್ತಾಳೆ. ಏನಾಯ್ತು ಚಿಕ್ಕಮ್ಮ, ಏನಾಯ್ತು ಅತ್ತೆ ಅಂತ ಇಬ್ಬರು ಬಂದಾಗ ಜೊತೆಗೆ ತಾತನು ಕೋಪ ಮಾಡ್ಕೊಂಡು ಹಾಗೆ ತುಂಬ ಸಿಟ್ಟಿಂದ ಬರ್ತಾ ಇರ್ತಾರೆ. ಯಾಕೆ ಹಿಂಗೆ ಕೂಗಾಡ್ತಿದ್ಯಾ, ಏನಾಯ್ತು ನಿನಗೆ ಪಾರಿಜಾತ ಅಂತ ಕೇಳ್ತಿರ್ಬೇಕಾದ್ರೆ, ಅಯ್ಯೋ ದಶರಥ ನಾನು ಏನಂತ ಹೇಳಿ, ಗೋಲ್ಡಿ ಈ ಥರ ತುಂಬ ಕೋಪ ಮಾಡ್ಕೊಂಡು ಸಿದ್ದು ಶಾರದಾ ಪೂಜೆಗೆ ಹೋಗಿದ್ದಾರೆ ಅಂತ ಗೊತ್ತಾಗಿ ಅವರಿಬ್ಬರನ್ನು ನಾನು ಸುಮ್ಮನೆ ಬಿಡಲ್ಲ, ಈ ಪೂಜೆ ನಾನು ಆಗ್ದಂಗೆ ತಡಿತೀನಿ ಅಂತ ಓದ್ಲು ಅಂತ ಅಂದಾಗ ಮನೆಯವ್ರಿಗೆಲ್ಲರಿಗೂ ತುಂಬ ಶಾಕ್ ಆಗ್ತಾ ಇರುತ್ತೆ. ಹಾಗೆ ದಶರಥ ತುಂಬ ಟೆನ್ಷನ್ ಮಾಡಿಕೊಂಡು, ಅಯ್ಯೋ ದೇವ್ರೆ, ಒಬ್ಬಳೇ ಕಾರ್ ಹೊಡ್ಕೊಂಡು ಹೋದ್ಲ, ಅವಳಿಗೆ ಕೋಪ ಬೇರೆ ಜಾಸ್ತಿ ಅಪ್ಪ ಅಂತ ಅನ್ಬೇಕಾದ್ರೆ ಈ ವಿಷಯನ ಹೇಳ್ಬೇಡಿ ಅಂತ ನಾನು ಹೇಳ್ದೆ, ಯಾರು ಹೇಳಿದ್ದು ಅಂತ ತಾತ ಕೂಗಾಡ್ತಿರ್ಬೇಕಾದ್ರೆ ನಾನೇ ಬೇಕು ಅಂತ ಹೇಳಲಿಲ್ಲ, ಫೋರ್ಸ್ ಮಾಡಿ ಕೇಳಿದ್ಕೆ ಹೇಳ್ದೆ ಅಂತ ಪಾರಿಜಾತ ಹೇಳ್ತಿರ್ಬೇಕಾದ್ರೆ ಪಾರಿಜಾತ ಅಂತ ಜೋರಾಗಿ ತಾತ ಕಿರುತ್ತಾ ಇರ್ತಾರೆ. ಆಗ ಎದುರ್ಕೊಂಡು ದಶರಥನಿಂದೆ ಔತ್ಕೊಂಡಾಗ, ಅಯ್ಯೋ ಅಪ್ಪ ಪ್ಲೀಸ್ ಇದನ್ನು ಬಿಟ್ಬಿಡಿ, ಮೊದಲು ಜ್ಯೋತಿಕಾ ಎಲ್ಲೋದ್ಲು ಅಂತ ನೋಡೋಣ ನಡೀರಿ, ನಾವು ಅಲ್ಲಿಗೆ ಹೋಗೋಣ ಅಂತ ತಾತ ಅನ್ಬೇಕಾದ್ರೆ ಪಾರಿಜಾತ ಪ್ಲೀಸ್ ನಾನು ಬರ್ತೀನಿ ನಿಮ್ಮ ಜೊತೆ ಅಂತ ಅಂದಾಗ ಈ ಕಡೆ ಸುಮಿತ್ರಾ, ದಶರಥ, ತಾತ ಪ್ರತಿಯೊಬ್ಬರು ಸಹ ಅವ್ರ ದೇವಸ್ಥಾನಕ್ಕೆ ಹೊರಟು ಟೆನ್ಷನ್ ಮಾಡಿಕೊಂಡು ಜೋನ ಹುಡ್ಕೊಂಡು ಬಂದೇ ಬಿಡ್ತಾರೆ. ಹಾಗೆ ಇನ್ನೊಂದು ಕಡೆ ಪುರೋಹಿತರು ಶಾಸ್ತ್ರವಾಗಿ ಎಲ್ಲ ಶಾಸ್ತ್ರನೂ ಮಾಡ್ತಾ ಇರಬೇಕಾದ್ರೆ ನಿಮಗೆ ಮದುವೆ ಟೈಮಲ್ಲಿ ನಿಮ್ಮ ಗುರಿಯರ ಆಶೀರ್ವಾದ ಹಾಗೆ ಹಿರಿಯರ ಆಶೀರ್ವಾದ ಯಾವುದೂ ಸಿಕ್ಕಿಲ್ಲ, ಇವಾಗೆಲ್ಲ ಒಳ್ಳೇದಾಗ್ಲಿ ಅಂತ ಈ ಪೂಜೆ ಮಾಡಿಸ್ತಿದ್ದೀರಾ, ಅದಕ್ಕೆ ಹೇಳ್ತಾ ಇದ್ದೀನಿ ಶಾರದಾ ನಿಮ್ಮ ತಂದೆ ತಾಯಿ ಯಾರಾದರೂ ಬಂದಿದ್ರೆ ಕರಿಯಮ್ಮ ಅವ್ರು ಪೂಜೆ ಮಾಡಿಸಿ ಹಾಗೆ ನಿಮ್ಮಿಬ್ಬರಿಗೂ ಆಶೀರ್ವಾದ ಮಾಡಿಸ್ಬೇಕು ಅಂತ ಅಂದಾಗ ಶಾರದಾ ಕಣ್ಣೀರು ಹಾಕೊಂಡು ನನಗೆ ಯಾರು ತಂದೆ ತಾಯಿ ಇಲ್ಲ ಅಂತ ಹೇಳ್ತಿರ್ಬೇಕಾದ್ರೆ ಸಿದ್ದಕ್ಕೆ ತುಂಬ ಬೇಜಾರಾಗ್ತಿರುತ್ತೆ. ಹೋ ಪರವಾಗಿಲ್ಲ ಬಿಡು ಅಮ್ಮ, ಸಾರಿ ಅಂತ ಪುರೋಹಿತರು ಹೇಳ್ಬಿಟ್ಟು ನಿಮ್ಮ ತಂದೆ ತಾಯಿನ ಕರೆಸಿ ಅಂತ ಅಂದಾಗ ಈ ಕಡೆ ಸಿದ್ದು ಹೇಳ್ತಾ ಇರ್ತಾನೆ, ನಮ್ಮಪ್ಪ ಮಾತ್ರ ಬಂದಿದ್ದಾರೆ, ಅಮ್ಮ ಬಂದಿಲ್ಲ ಅಂದಾಗ ವೈದೇಹಿ ಬೇಕು ಬೇಕು ಅಂತ ಹೇಳ್ತಾ ಇರ್ತಾಳೆ. ಸಿದ್ದು ಯಾವಾಗಿದ್ರು ನನಗೆ ಮಗಂತರ ಅವ್ರ ಜಾಗದಲ್ಲಿ ನಿಂತ್ಕೊಂಡು ನಾನು ಪೂಜೆ ಮಾಡ್ಬೋದಾ, ಎಲ್ಲ ಕಾರ್ಯನೂ ಮಾಡ್ಬೋದಾ ಅಂತ ಪುರೋಹಿತರ ಹತ್ರ ಕೇಳ್ತಿರ್ಬೇಕಾದ್ರೆ ಈ ಕಡೆ ಅರ್ಚಕರು ಹೇಳ್ತಾ ಇರ್ತಾರೆ, ಬೇಡ ಬೇಡ ರಕ್ತ ಸಂಬಂಧಿ ಆಗಿದ್ರೆ ಮಾತ್ರ ಮಾಡಿ, ಇಲ್ಲಾಂದರೆ ನೀವು ಮಾಡೋಕ್ಕಾಗಲ್ಲ ಅಂತ ಅಂದಾಗ ವೈದೇಹಿಗೆ ತುಂಬ ಬೇಜಾರಾಗ್ತಾ ಇರುತ್ತೆ. ಅಷ್ಟೊತ್ತಿಗೆ ತನ್ನ ಮನಸ್ಸಲ್ಲಿ ಶಾರದಾ ಯೋಚನೆ ಮಾಡ್ತಾ ಇರ್ತಾಳೆ, ವಿಮಲಮ್ಮ ಬಂದಿದ್ರೆ ಎಷ್ಟು ಚೆನ್ನಾಗಿರ್ತಿತ್ತು, ಸಿದ್ಧಾರ್ಥ್ ಅವರು ಎಷ್ಟು ಕೊರಗ್ತಾ ಇದ್ದಾರಲ್ವಾ ಅಂತ ಹೇಳ್ತಾ ಇರಬೇಕಾದ್ರೆ ಅಷ್ಟೊತ್ತಿಗೆ ಪುರೋಹಿತರು ಪರವಾಗಿಲ್ಲ ಬಿಡಿ, ತಂದೆನೇ ಬಂದು ಎಲ್ಲ ಶಾಸ್ತ್ರನೂ ಮಾಡಲಿ ಅಂತ ಹೇಳ್ತಾ ಇರಬೇಕಾದ್ರೆ ವಿಮಲ ಸಿದ್ದು ತಾಯಿ ನಾನು ಬಂದಿದ್ದೀನಿ ಅಂತ ಅಂದಾಗ ಅವ್ರಿಗೆಲ್ಲ ತುಂಬ ಅಂದರೆ ತುಂಬ ಆಶ್ಚರ್ಯ ಜೊತೆಗೆ ಖುಷಿನೂ ಸಹ ಆಗ್ತಾ ಇರುತ್ತೆ. ಈ ಕಡೆ ಸಿದ್ದು ಶಾರದಾ ಇಬ್ಬರು ಸಹ ತುಂಬ ಒಳೊಳಗೆ ಖುಷಿ ಪಡ್ತಾ ಇರಬೇಕಾದ್ರೆ ವಿಮಲ ವಿಧಿ ಇಲ್ದಲೆ ಮಗನ ಹತ್ರ ಬರ್ತಾಳೆ. ಬಂದ ತಕ್ಷಣ ಹೇಳ್ತಾ ಇರ್ತಾರೆ ಪುರೋಹಿತರು, ಬನ್ನಿ ತಾಯಿ, ನಿಮ್ಮ ಮಗನ ಕೈಗೆ ಸೊಸೆನ ಕೈ ಕೊಟ್ಟು ಏನೇ ಕಷ್ಟ ಬಂದರೂ ನಿಮ್ಮಿಬ್ಬರ ಜೊತೆ ನಾನು ಯಾವಾಗಲೂ ಇರ್ತೀನಿ ಅಂತ ಅವರಿಬ್ರಿಗೂ ಆಶೀರ್ವಾದ ಮಾಡಿ ಅಂತ ಹೇಳ್ತಿರ್ಬೇಕಾದ್ರೆ ಸಿದ್ದು ಶಾರದಾ ಹತ್ರ ಬರ್ತಾರೆ. ಅವರಿಬ್ಬರು ಕೈಗೆ ಕಂಕಣನ ಕಟ್ಟಿ ಹಾಗೆ ಶಾರದಾಗೆ ಅರ್ಶಿನ ಕುಂಕುಮ ಎಲ್ಲ ಇಟ್ಟು ಇಬ್ಬರು ಸಹ ಆಶೀರ್ವಾದ ಮಾಡ್ತಿರ್ಬೇಕಾದ್ರೆ ಇವರಿಬ್ರು ಕಾಲಿಗೆ ಬಿದ್ದು ನಮಸ್ಕಾರನ ಮಾಡ್ಕೋತಾ ಇರ್ತಾರೆ. ಹಾಗೆ ನನ್ನ ಕಡೆ ಜ್ಯೋತಿಕ ತುಂಬ ಕೋಪ ಮಾಡ್ಕೊಂಡು ದೇವಸ್ಥಾನದೊಳಗಡೆ ಬಂದಾಗ ಅವಳೆಲ್ಲ ಕಡೆ ಹುಡುಕ್ತಿರ್ಬೇಕಾದ್ರೆ ಅವಳನ್ನ ಈ ಕಡೆ ಮಿಸ್ ಆಗಿ ಅನಸೂಯ ನೋಡ್ಬಿಡ್ತಾಳೆ. ಅವಳನ್ನ ನೋಡಿ ಶಾಕ್ ಆಗಿಬಿಟ್ಟು ಇದೇನಿದು ಜ್ಯೋತಿಕ ಇಲ್ಲಿ ಬಂದ್ಲಲ್ಲ, ಖಂಡಿತ ಸಿದ್ದು ಮತ್ತು ಶಾರದನ ಒಂದಾಗಕ್ಕೆ ಬಿಡಲ್ಲ, ಏನಾದರೂ ಒಂದು ಗಲಾಟೆ ಮಾಡೇ ಮಾಡ್ತಾಳೆ, ಏನಾದರೂ ಮಾಡಿ ಇವಳನ್ನ ತಡಿಬೇಕು ಅಂತ ಜ್ಯೋತಿಕ ಹತ್ರ ಬರ್ತಾಳೆ. ನೋಡಿ ಮೇಡಮ್, ದಯವಿಟ್ಟು ಇವತ್ತೊಂದಿನ ಸುಮ್ಮನೆ ಇರಿ ಅಂತ ಅಂದಾಗ ನಾನು ಯಾಕೆ ಸುಮ್ಮನಿರಬೇಕು, ಅವರಿಬ್ಬರು ನಾನು ಸುಮ್ಮನೆ ಬಿಡಲ್ಲ ಅಂತ ಕೂಗಾಡ್ತಾ ಇರ್ತಾಳೆ. ಇವತ್ತೊಂದಿನ ಪೂಜೆ ಇದೆ, ನಾಳೆ ಏನು ಬೇಕಾದರೂ ಅವರಿಗೆ ಮಾಡಿ ಅಂತ ಅನ್ಬೇಕಾದ್ರೆ ಏನು ಮಾತಾಡ್ತಿದ್ದೀರಾ, ನಿಮ್ಮ ತಲೆನಿನ ಬುದ್ಧಿ, ನಾನು ನ್ಯಾಯ ಕೇಳಕ್ಕೆ ಬಂದಿದ್ದೀನಿ, ಆ ಸಿದ್ದು ಪಕ್ಕ ಕೂತಿರಲ್ಲ ಕೆಲಸದವಳು, ನಾನು ಕೂತ್ಕೋಬೇಕಾಗಿರೋ ಜಾಗಕ್ಕೆ ಅವಳು ಕೂತಾಳೆ, ನಾನಂತೂ ಖಂಡಿತ ಅವಳನ್ನ ಸುಮ್ಮನೆ ಬಿಡಲ್ಲ, ಅವಳಣೆಗೆ ಅವನು ಕುಂಕುಮ ಇಡೋಕ್ಕೆ ನಾನು ಬಿಡಲ್ಲ, ಇವತ್ತೊಂದು ಆಗಲೇಬೇಕು, ನಮ್ಮ ಮಾನ ಮರ್ಯಾದೆ ಎಲ್ಲ ಹೋದ್ರೂ ಪರವಾಗಿಲ್ಲ, ಅವರಿಬ್ಬರನ್ನೂ ಒಂದಾಗಕ್ಕೆ ನಾನು ಬಿಡಲ್ಲ ಅಂತ ಕೋಪ ಮಾಡಿಕೊಂಡು ಹೋಗ್ತಿರ್ಬೇಕಾದ್ರೆ ಸುಮ್ಮನೆ ಬಿಡಲ್ಲ, ಇದು ಪರಿಣಾಮ ದೊಡ್ಡದಾಗೇ ಆಗುತ್ತೆ ಅಂತ ಹೋಗ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಜ್ಯೋತಿಕ ಕೈನ ಹಿಡ್ಕೊಂಡು ನುಲುಚು ಬಿಡ್ತಾಳೆ. ಬಿಡಿ ನನ್ನನ್ನು ಅಂತ ಅನ್ಬೇಕಾದ್ರೆ ಹಿಂಗಂತ ಹೇಳಿದ್ರೆ ನೀವು ನನ್ನ ಮಾತು ಕೇಳಲ್ಲ ಅಲ್ವಾ, ನೀವು ಪೇಟೆ ಹುಡುಗಿ, ನಿನಗೆ ಎಷ್ಟು ದಿಮಾಕಿರ್ಬೇಕಾದ್ರೆ ಹಳ್ಳಿಲಿ ಮುದ್ದೆ ಮುರಿದಳು ನನಗೆ ಎಷ್ಟು ಇರಬೇಕು ಅಂತ, ಬಾರೆ ನಿನ್ನನ್ನು ಸುಮ್ಮನೆ ಬಿಡಲ್ಲ, ನಿನ್ನ ಕೈ ಒಂದು ಕೈ ನೋಡ್ತೀನಿ ಅಂತ ಅಂದ್ಬಿಟ್ಟು ಎಳ್ಕೊಂಡೋಗಿ ಈ ಕಡೆ ಒಂದು ರೂಮ್ಗೆ ಕೂಡಾಕ್ತಿರ್ಬೇಕಾದ್ರೆ ಪ್ಲೀಸ್ ಓಪನ್ the door, ತೆಗಿರಿ ತೆಗಿರಿ ಅಂತ ಕಿರ್ತಾ ಇರ್ತಾಳೆ. ಇನ್ನೊಂದು ಕಡೆ ಲಾಕ್ ಮಾಡಿಕೊಂಡು ಈ ಕಡೆ ಅನುಸೂಯ ಬರ್ತಾ ಇರಬೇಕಾದ್ರೆ ಛೇ ನನ್ನ ಫೋನ್ ಅಲ್ಲೇ ಬಿಟ್ನಲ್ಲ, ಕಾರಲ್ಲೇ ಬಿಟ್ಟೆ, ಏನು ಮಾಡೋದು ಅಂತ ಜ್ಯೋತಿಕಾ ವಿಲವಿಲ್ಲ ಅಂತ ಒದ್ದಾಡ್ತಾ ಇರ್ತಾಳೆ. ಇಲ್ಲಿಗೆ ಸಂಚಿಕೆ ಎಂಡ್ ಆಗ್ತಿದೆ. ಈ ವಿಡಿಯೋ ಇಷ್ಟ ಆದರೆ ಪುಟ್ಟದೊಂದು ಲೈಕ್ ಮಾಡಿ, ಫಾಲೋ ಮಾಡಿ. Thank you.